ನಮಸ್ತೆ ಸ್ನೇಹಿತರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಆಲ್ರೆಡಿ ಅಪ್ಲಿಕೇಶನನ್ನು ಕರೆದಿದ್ದರು. ಅದರ ಟೈಮ್ ಟೇಬಲ್ ಪ್ರಕಾರ ನೋಡ್ತಾ ಹೋಗೋದಾದರೆ, ಈಗ ಆಲ್ರೆಡಿ ಏನಾಗಬೇಕಾಗಿತ್ತು ಅಂತಂದರೆ, ಕೌನ್ಸ್ಲಿಂಗ್ ಆಗಿ ಎಲ್ಲ ಪ್ಲೇಸ್ಮೆಂಟನ್ನು ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಸ್ಥಗಿತವಾಗಿರುವಂಥದ್ದು. ಯಾಕೆ, ಹೇಗೆ ಮತ್ತು ಏನು ಅದಕ್ಕೆ ಸ್ಥಗಿತವಾಗೋದಕ್ಕೆ ಕಾರಣ ಅಂತಕ್ಕಂಥದ್ದನ್ನು ನಾವು ಈ ಒಂದು ತರಗತಿಯಲ್ಲಿ ಅಥವಾ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಏನಾಗಿತ್ತು ಅಂತಂದ್ರೆ, ಅತಿಥಿ ಉಪನ್ಯಾಸಕರ ಈಗ ಆಲ್ರೆಡಿ ಸರ್ಕಾರ ಕಾಲ್ಫಾರ್ಮ್ ಆಗಿತ್ತು, ಅರ್ಜಿಯನ್ನು ಕೂಡ ಹಾಕೋಕ್ಕೆ ಅವಕಾಶ ಮಾಡಿ ಕೊಟ್ಟಿರುವಂಥದ್ದು. ಹಾಗಾಗಿ ಮೊನ್ನೆ ಪೇಪರಲ್ಲಿ ಒಂದು ನ್ಯೂಸ್ ಬಂದೈತೆ, ಅದನ್ನು ನೋಡ್ತಾ ಹೋಗೋಣ. ಯಾಕಾಗಿತ್ತು ಅಂತಂದ್ರೆ, ಹೈಕೋರ್ಟಲ್ಲಿ ಅಂದರೆ ಧಾರವಾಡ ಹೈಕೋರ್ಟಲ್ಲಿ ಸ್ಟೇ ಆಗಿದೆ. ಸೊ ಅದು ಏಕೆ, ಹೇಗೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಬ್ರೇಕ್ ಬಿದ್ದಿರುವಂಥದ್ದು. ನಕಲಿ ಅಂಕಪಟ್ಟಿ ನೀಡಿ ಅರ್ಧದಷ್ಟು ಅಭ್ಯರ್ಥಿಗಳು ಧಾರವಾಡ ಹೈಕೋರ್ಟ್ ಪೀಠದಿಂದ ನೇಮಕಕ್ಕೆ ತಡ. ನೋಡ್ರಿ, ಆಲ್ರೆಡಿ ಈಗ ಸೆಲೆಕ್ಟ್ ಆಗಿರುವಂಥವ್ರು ನಕಲಿ ಅಂಕ, ಅರ್ಧದಷ್ಟು ಜನ ನಕಲಿ ಅಂಕಪಟ್ಟಿಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೋರ್ಟಲ್ಲಿ ಬಂದಿರೋದ್ರಿಂದ, ಹಾಗಾಗಿ ಕೋರ್ಟ್ ಏನು ಮಾಡಿದೆ, ಅದನ್ನು ತಡೆ ಒಡ್ಡಿರುವಂಥದ್ದು. ಬನ್ನಿ ಸ್ನೇಹಿತರೆ, ಏನೆಲ್ಲ ಬಂದಿತ್ತು ಪತ್ರಿಕೆಯಲ್ಲಿ ಅಂತ ನೋಡ್ತಾ ಹೋಗೋದಾದರೆ, ರಾಜ್ಯದಲ್ಲಿರುವ 432 ಪದವಿ ಕಾಲೇಜುಗಳ ಉಪನ್ಯಾಸಕರ ಕೊರತೆಯಿಂದಾಗಿ ಪದವಿ ವಿದ್ಯಾರ್ಥಿಗಳು ಪೋಷಕರ ಗೋಳಾಡುತ್ತಿರುವ ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ತೀವ್ರ ಗೊಂದಲವನ್ನು ಉಂಟು ಮಾಡಿದೆ ಅಂತ ಹೇಳ್ತಿದ್ದಾರೆ. ಉಪನ್ಯಾಸಕರ ಕೊರತೆ ಮನಗಂಡು ಸರ್ಕಾರ 10,650 ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲು ಅಸ್ತು ಎಂದಿತ್ತು. ಕಾಲೇಜು ಶಿಕ್ಷಣ ಇಲಾಖೆ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿ ಇನ್ನೇನು ಕೌನ್ಸಿಲಿಂಗ್ ಮೂಲಕ ನೇಮಕ ಮಾಡಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ದೊಡ್ಡ ಲೋಪವೊಂದು ಹೊರಬಿದ್ದಿರುವಂಥದ್ದು. ಅದು ಯಾವ ಲೋಪ ಅಂತಂದರೆ, ಅರ್ಜಿ ಸಲ್ಲಿಸಿದ ಅರ್ಧದಷ್ಟು ಅಭ್ಯರ್ಥಿಗಳು ಸ್ನಾತಕೋತ್ತರ PhD, MPhil ನಕಲಿ ಅಂಕಪಟ್ಟಿ ನೀಡಿದ್ದು ಬೆಳಕಿಗೆ ಬಂದಿದೆ. ಇದು ಗೊತ್ತಾದ ಕೆಲವು ಅಭ್ಯರ್ಥಿಗಳು ಹೈಕೋರ್ಟ್ ಮೊರೆ ಹೋಗಿದ್ದು, ಇದೀಗ ಉಚ್ಚ ನ್ಯಾಯಾಲಯ ನೇಮಕಾತಿಯ ಪ್ರಕ್ರಿಯೆಗೆ ತಡೆ ನೀಡಿರುವಂಥದ್ದು. ಯಾಕೆ ತಡೆ ನೀಡ್ತು ಅಂತಂದ್ರೆ, ಅಲ್ಲಿ ನಕಲಿ ಅಂಕಪಟ್ಟಿಯನ್ನು ನೀಡಿ ಸೆಲೆಕ್ಟ್ ಆಗಿದ್ದಾರೆ ಅಂತ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟ್ ಏನು ಮಾಡಿದ್ದಾರೆ, ಅದನ್ನು ಈಗ ಸ್ಟೇ ಮಾಡಿರುವಂಥದ್ದು. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಈ 432 ಪದವಿ ಕಾಲೇಜುಗಳಲ್ಲಿ 10,650 ಅತಿಥಿ ಉಪನ್ಯಾಸಕರ ನೇಮಕಾತಿ ಕುರಿತು ಜನವರಿ 3ರಂದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಆಹ್ವಾನಿಸಲಾಗಿದೆ. ನಾವು ಇದನ್ನು ವಿಡಿಯೋವನ್ನು ಕೂಡ ಮಾಡಿದ್ದೀವಿ, ಹೌದ್ರಿ. ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 11 ನಿಗದಿಪಡಿಸಲಾಗಿತ್ತು. ತಾತ್ಕಾಲಿಕ ಮೆರಿಟ್ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲು 13ನೇ ದಿನಾಂಕನ ನೇಮಕ ಮಾಡಿರುವಂಥದ್ದು. ಇನ್ನು ಕೌನ್ಸಿಲಿಂಗ್ ಪ್ರಕ್ರಿಯೆ ಜನವರಿ 20ರಿಂದ 29ರವರೆಗೆ ಪೂರ್ಣಗೊಳಿಸಿ ಆಯ್ಕೆಗೊಂಡ ಅತಿಥಿ ಉಪನ್ಯಾಸಕರನ್ನು ದಿನಾಂಕ 30ರ ಒಳಗಾಗಿ ಏನು ಮಾಡೋದು, ಬೋಧನೆಗೆ ಕಳಿಸಲು ಮುಂದಾಗಿತ್ತು.
ಆದರೆ ಇದೀಗ ಹೈಕೋರ್ಟ್ ಆದೇಶ ನೀಡಿರುವುದರಿಂದ ಕೌನ್ಸಿಲಿಂಗ್ ತಯಾರಿಯಲ್ಲಿದ್ದ ಸಾವಿರಾರು ಅತಿಥಿ ಉಪನ್ಯಾಸಕರು ಪರದಾಡುವಂತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಇದನ್ನು ಕೇಸ್ ಹಾಕಿದ್ದಾರೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನೋಡೋದಾದರೆ, ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರನ್ನು ಕೈಬಿಟ್ಟು ಹೊಸ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡಿಕೊಳ್ಳಲು ಕಾಲೇಜು ಶಿಕ್ಷಣ ಇಲಾಖೆ ಮುಂದಾಗಿದೆ. ಈಗ ಎರಡೂ ಕಡೆಯಿಂದ ನ್ಯಾಯಾಲಯ ಆಕ್ಷೇಪಣೆ ಬಂದಿದೆ. ನಕಲಿ ಕೋರ್ಸ್ಗಳ ದಂಧೆ ಈಗಷ್ಟೇ ಅಲ್ಲದೆ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ ಅಂಥೇಳಿ ಇವರು ಹೇಳ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಅವ್ರು ಏನು ಮಾಡಿದ್ದಾರೆ, ಹಿಂದಿನವ್ರನ್ನೇ ಕಂಟಿನ್ಯೂ ಮಾಡ್ರಿ ಅಂತ ಇವರು ಅವ್ರ ಸಪೋರ್ಟ್ ಕಾಣಿಸುತ್ತೆ. ಇನ್ನು 3 ವಿಶ್ವವಿದ್ಯಾಲಯಗಳಲ್ಲಿ PhD ನೋಂದಣಿಯನ್ನು ಏನು ಮಾಡಿದ್ದಾರೆ ಸರ್ಕಾರ ಅಥವಾ ತಡೆಯನ್ನು ನೀಡಿರುವಂಥದ್ದು. ನಕಲಿ PhD ಸರ್ಟಿಫಿಕೇಟ್ಗಳನ್ನು ಪಡೆಯಲಾಗುತ್ತಿದೆ ಎಂಬ ಕುರಿತು ವಿಶ್ವವಿದ್ಯಾಲಯಗಳ ಧನ ಸಹಾಯ ಆಯೋಗ 3 ವಿಶ್ವವಿದ್ಯಾಲಯಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ. 2025-26ರಿಂದ 29-30ರವರೆಗಿನ ಓಂ ಪ್ರಕಾಶ್ ಜೋಗಿಂದರ್ ಸಿಂಗ್ ವಿಶ್ವವಿದ್ಯಾಲಯ ಮತ್ತು ಅಲ್ದಾರ್ ಸನ್ರೈಸ್ ವಿಶ್ವವಿದ್ಯಾಲಯ ಹಾಗೂ ಸಿಂಗಾನಿಯಾ ವಿಶ್ವವಿದ್ಯಾಲಯ ರಾಜಸ್ಥಾನಿ ಅವಧಿಯಲ್ಲಿ ಏನು PhD ಕೋರ್ಸನ್ನು ಗಳಿಗೆ ಯಾರ್ಯಾರು ನೋಂದಣಿಗಳಿಗೆ ಅವಕಾಶ ಮಾಡಿಕೊಡುವುದಿಲ್ಲ ಎಂದು ಹೇಳಿದೆ. ಅಂದರೆ ಈ 3 ವಿಶ್ವವಿದ್ಯಾಲಯಗಳಲ್ಲಿ PhD ಮಾಡೋದಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿದೆ. ಇನ್ನೂ ಹಲವು ವಿಶ್ವವಿದ್ಯಾಲಯಗಳ ಡೇಟಾಗಳನ್ನು ತನಿಖೆ ನಡೆಸಲು ಮುಂದಾಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಕೋರ್ಟ್ ಇದು ಯಾವತ್ತು ವಾಪಸ್ ಇದೆ ಅಂತಂದರೆ ನೆಕ್ಸ್ಟ್ ಮಂತಲ್ಲಿ ಇರುವಂಥದ್ದು, ಫೆಬ್ರವರಿಯಲ್ಲಿ ಕೋರ್ಟ್ ಹೇರಿಂಗ್ ಇರುವಂಥದ್ದು. ಅಲ್ಲಿ ಇದು ತುಂಬ ಗೊಂದಲ ಆಗಿರೋದರಿಂದ ಇದು ಪೂರ್ತಿ ಕ್ಲಿಯರ್ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಅಂತ ನನ್ನ ಭಾವನೆ. ಸೊ ಯಾರೆಲ್ಲ ಈಗ ಅಪ್ಲೈ ಮಾಡಿದ್ದೀರಿ, ದಯವಿಟ್ಟು ಇದು ಕೇಸ್ ಮುಗಿಯುವರೆಗೂ ವೇಟ್ ಮಾಡಿ, ಓದ್ಕೊಳ್ಳಿ ಅಥವಾ ಬೇರೆ ಏನಾರ ಕೆಲಸ ಇದ್ದರೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು.